ಏ ಆಶಾ, ಎಲ್ಲೇ ನಿಮ್ಮ ಅಕ್ಕ ಯೌಶ? ಎಲ್ಲಿಗೆ ಹೋದ್ಲ ನನಗೇನಮ್ಮ ಗೊತ್ತು, ನನಗೆ ಗೊತ್ತಿಲ್ಲ. ಸರಿ, ಅವಳೆಲ್ಲಿಗೆ ಹೋದ್ಲು? ನಿಮ್ಮ ಅತ್ತಿಗೆ, ನಿಮ್ಮ ಅಣ್ಣ ಹೆಂಡತಿ, ಅವನು ಸುನೀಲ ಎಲ್ಗೂ ಹೋಗಿಲ್ಲ. ರೂಮ್ ಒಳಗೆ ಇಬ್ರು ಏನೋ ಮಾತಾಡ್ತಾ ಇದ್ದಾರೆ, ನನಗೇನು ಗೊತ್ತು, ಕರ್ದ್ ಕೇಳು. ಓಹೋ, ರೂಮ್ ಒಳಗೆ ಸೇರ್ಕೊಂಡು ಕುಕ್ಕರ್ ಮಾತಾಡಕ್ಕಲ್ಲ, ನಾ ಇಲ್ಲಿ ಮೈಕ್ ಸೇರ್ಸ್ಕೊಂಡಿರೋದು. ಹಾ, ಬದುಕು ಬಾಳು ನೋಡ್ಬೇಕು. ಎಲ್ಲಿ ಹೋದ್ಲ ಅವಳು? ಕರಿಯೋಗು. ಏ ಸುನೀಲ, ಸುನೀಲ ಬಾರ ಇಲ್ಲಿ, ನೀನ್ ಹೆಂಡತಿ ಕರ್ಕೊಂಡಿದ್ಲಾಗೆ.
ಏನಮ್ಮ ಕರೆದಿದ್ದು?
ಏನ್ ಕರೆದಿದ್ದು ಅಂದ್ರೆ ಒಳಗ್ ಸೇರ್ಕೊಂಡು ಏನು ಮಾಡ್ತಾ ಇದೀಯಾ? ಕೆಲ್ಸಕ್ಕೆ ಹೋಗಲ್ವಾ ನೀನು?
ಹೋಗ್ತೀನಿ ಕಣಮ್ಮ. ಯಾಕೆ ಇನ್ನೂ ನೆನ್ನೆ ಇನ್ನೂ ಬಂದಿದ್ದೀವಿ, ಇವತ್ತು ಒಂದು ದಿವಸ ರೆಸ್ಟ್ ತಗೊಂಡು ನಾಳೆಯಿಂದ ಹೋಗ್ತೀನಿ ಕಣಮ್ಮ.
ರೆಸ್ಟ್ ಅಂತೆ ರೆಸ್ಟ್. ಈ ವಾರ ಎರಡು ತಿಂಗಳಾತಲ್ಲ ಈ ಮನೆ ಬಿಟ್ಟು, ಇನ್ನ ತಿರ್ಗಾ ರೆಸ್ಟ್ ತಗೋಬೇಕಂತೆ. ಮೊದ್ಲು ನೀನ್ ಕೆಲ್ಸಕ್ಕೆ ಹೋಗೋದ್ ಕಲ್ತ್ಕ. ಹಾ,
ಆಯ್ತಮ್ಮ, ಇವತ್ತು ಹೋಗ್ತೀನಿ ಹೇಳು.
ನಾ ಹೋಗ್ತೀನಿ ಹೇಳು ಅಂತ ಹೇಳಿ ಇನ್ನ ಇಲ್ಲೇ ನಿಂತ್ಕೊಂಡಿದ್ಯಾ? ಹೋಗು, ಹೋಗಿ ನೀರ್ ಕಡೆ ಪರಿ ಕೊಡಿಕ್ ಹೋಗಂಗಿದ್ರೆ ಹೋಗು, ಬಂದು ಹೋಗು ಜಲ್ದು.
ಸರಿ ಆಯ್ತಮ್ಮ, ಹೋಗಿ ಬರ್ತೀನಿ.
ಏನಮ್ಮ ನೀನೇನ್ ಮಾಡ್ತಾ ಇದ್ದೀಯ ಒಳಗೆ? ಹಾ, ಅಲ್ಲ ಅಲ್ಲ ಎಂಟು ಗಂಟೆ ಆಯ್ತು, ಎದ್ದು ಬಂದು ಏನಾದ್ರೂ ತಿಂಡಿ ಗಿಂಡಿ ಮಾಡೋಣ, ಕಸ ಹೊಡೆಯೋಣ, ನೀರ್ ಹಾಕೋಣ ಬಾಗಿಲಿಗೆ ಅನ್ನೋದೇನೂ ಇಲ್ಲ. ಹಾ, ಅಲ್ಲ ನಿಮ್ಮ ಅಮ್ಮಯ್ಯ ಏನ್ ಸಂಸ್ಕೃತಿ ಕಳ್ಸೋಳು ನಿನಗೆ? ಹಾ, ಏನು ಹೇಳ್ಕೊಟ್ಟಿಲ್ವಾ? ಮದ್ವೆ ಆಗಿರೋ ಮನೆಗೆ ಹೆಂಗಿರ್ಬೇಕು ಅಂತಾನೆ ಎಲ್ಲಿ ಕಲಿಸ್ತಾಳೆ ನಿಮ್ಮಮ್ಮ? ಯಾವಳು ನ್ಯಾವಾಗಿದ್ರೆ ತಾನೆ ನಿನಗೆ ಒಳ್ಳೆ ಬುದ್ಧಿ ಕಲ್ಸೋದು. ಆ, ಇದೇನಿದು ಹಿಂಗ್ ಮಾತಾಡ್ತಾ ಇದೀರಲ್ಲ? ನಮ್ಮಮ್ಮ ನಮ್ಗೆ ಒಳ್ಳೆ ಬುದ್ಧಿನೇ ಕಲ್ಸಿರೋದು. ನೀವು ಹಿಂಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡ್ಬೇಡ್ರಿ, ನನಗೆ ಸಿಟ್ಟು ಬರುತ್ತೆ ಅಷ್ಟೇ. ಹಾ, ಓಹೋ, ಸಿಟ್ಟು ಬೇರೆ ಬರುತ್ತಾ ನಿನಗೆ? ಹಾ, ಇಲ್ಲಿ ನಿನ್ ಸಿಟ್ಟೆಲ್ಲ ನಮ್ಮ ಹತ್ರ ತೋರಿಸ್ಬೇಡ ಕಣಮ್ಮ. ಇಲ್ಲಿ ನಾನು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾ, ಏನು ಇದು ನಿನ್ ತವ್ರ ಮನೆ ಅಲ್ಲ, ನೀನ್ ಇಷ್ಟ ಬಂದಂಗಿರಕ್ಕೆ, ಹೆಂಗ್ ಬೇಕಂಗ್ ನಡ್ಕಮಕ್ಕೆ. ನಾನು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕು ಅಷ್ಟೇನೆ.
ಅಯ್ಯೋ ಅಮ್ಮ, ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಬಿಡಮ್ಮ, ಯಾಕೆ ಹಂಗೆ ಬೈತಾ ಇದೀಯಾ? ಪಾಪ ಇನ್ನು ನೆನ್ನೆ ಮನೆ ಬಂದಿದ್ದಾಳೆ, ನೀನು ಅವಳ ಮೇಲೆ ಹಿಂಗೆ ರೇಗಾಡ್ತಾ ಇದೆಯಲ್ಲ.
ಏಯ್ ಸುಮ್ಮನೆ ಹೋಗ ನೀನು. ಓಹೋ, ಇವನು ಬೇರೆ ಬಂದ ಎಂಟಿ ಪರ ವಹಿಸ್ಕೊಂಡು ಮಾತಾಡಕ್ಕೆ. ಹಾ, ಅಲ್ಲ ಮನೆ ಬಿಟ್ಟು ಹೋಗಿದ್ದಲ್ಲ, ನಿಮ್ಮ ಮಾವನ ಮಗಳನ್ನ ಮದುವೆ ಮಾಡ್ಕೊಂಡ್ ಬರ್ತೀನಿ ಅಂತಾನೆ ಅಂದ್ರೆ, ಹಾ ಈಗ ದುಡಿಬೇಕು ಅಷ್ಟೇನೆ, ಹೋಗು. ನಿಮ್ಮ ಮಾವನ ಮಗಳನ್ನ ಮದ್ವೆ ಆಗಿದ್ರೆ ದುಡಿ ಅವಶ್ಯಕತೆನೇ ಇರ್ಲಿ ಇರ್ತಿರ್ಲಿಲ್ಲ, ಮನೆಯಾಗೇನೆ ಒಳಗಿನ ನೋಡ್ಕೊಂಡು ಆರಾಮಾಗಿರ್ಬೋದಾಗಿತ್ತು. ಈಗ ಹೋಗು, ಮೈ ಬಗ್ಸಿ ದುಡಿಯೋಗು. ಹಾ, ನಿನ್ ಕರ್ಮ ಅನುಭವಿಸು.
ಹ್ಞೂ ಬಿಡು ಆಯಿತು, ಮೈ ಬಗ್ಸಿ ದುಡಿತೀನಿ ನಾನು. ಹಾಂ ಅಲ್ಲ, ಇಷ್ಟ ಇಲ್ದಿರ ಮದುವೆ ಆಗಕ್ಕೆ ನನಗೇನು ಆಸ್ತಿ ಐತಿ ಅಂತ ಹೇಳಿ ಇಷ್ಟ ಇಲ್ದಿರ ಮದುವೆ ಹುಡುಗಿನ ಮದುವೆ ಆಗಕ್ಕಾಗುತ್ತೇನಮ್ಮ? ನೀನು ಒಬ್ಳು. ಹಾಂ
ಓಹೋ, ಇಷ್ಟ ಇಲ್ವಂತ ಇಷ್ಟ. ಇವ್ರ ಅಪ್ಪ ಹಿಂದೆ ನಂಗೇನೆ ಅಡಕೆ ತೋಟ ತೆಂಗಿನ ತೋಟ ಐತೆ ನೋಡು, ಇಷ್ಟಪಟ್ಟು ಮದ್ವೆ ಆಗಕ್ಕೆ. ಹಾ, ಆಸ್ತಿ ಇಲ್ಲ ಅಂದಮೇಲೆ ಹೆಂಗೋ ಆಸ್ತಿ ಸಿಗುತ್ತಲ್ಲ ಅಂತ ಹೇಳಿ ಯಾರನ್ನಾದ್ರೂ ಮದ್ವೆ ಆಗ್ಲೇಬೇಕು. ಏನೋ ಅವಳೊಂದಿಷ್ಟು ನೋಡಕ್ ಚೆನ್ನಾಗಿಲ್ಲ ಅಂತ ಹೇಳಿ ಇಷ್ಟ ಇಲ್ಲ ಅಂದ್ಬಿಟ್ಟಲ್ಲ, ಇವಳೇನ್ ತ್ರಿಪುರ ಸುಂದರಿನ? ಹಾ, ಏನ್ ಸುನಿಲ್ ನಿಮ್ಮ ಅಮ್ಮ ಹಿಂಗೆಲ್ಲ ಮಾತಾಡ್ತಾರೆ, ನಿಮ್ಮ ಎದುರಿಗೇನೆ ನನ್ನೆಲ್ಲ ಹಿಂಗೆಲ್ಲ ಮಾತಾಡ್ತಾರೆ ನೋಡಿದ್ರ? ನಮಗೆ ಮೋಸ ಮಾಡ್ಬಿಟ್ಟು ಗೌರ್ಮೆಂಟ್ ಕೆಲಸ ಅಂತ ಹೇಳಿ ಮೋಸ ಮಾಡಿ ಮದುವೆ ಮಾಡ್ಕೊಂಡು ನಾನು ನಿಮ್ಮ ಅಮ್ಮನ ಹತ್ರ ಹಿಂಗೆಲ್ಲ ಮಾತು ಕೇಳ್ಬೇಕಾ? ನಮ್ಮಮ್ಮ ಎಂದು ಹಿಂಗ್ ಬೈದವರೇ ಅಲ್ಲ.
ನನ್ ಕರ್ಮ ನೋಡು, ಇಲ್ಲಿ ಬಂದು ಇವ್ರ ಹತ್ರ ಬೇಸ್ಕೋಬೇಕಾಗಿತ್ತೆ. ಓ ಅಮ್ಮಣ್ಣಿ, ಏನು ನಾನೇನಾದ್ರೂ ನಿನ್ನ ಬಂದು ಕೇಳಿದ್ನ ಕೊಡಮ್ಮ ನಿನ್ನ ಮಗಳನ್ನ ಅಂತ ನಿಮ್ಮ ಅಮ್ಮಯ್ಯನ? ಓಹೋ, ನೀನಾಗಿ ನೀನು ಯಾಮಾರ್ ಮದ್ವೆ ಆಗಿ ಇಲ್ಲಿ ಬಂದಿದ್ಯಾ. ಇಲ್ಲಿ ಬಂದ ಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಷ್ಟೇನೆ. ಕೂಲಿ ಹೋಗ್ಬೇಕು, ಹೋಗು ಜಲ್ಜಲ್ದು ಮುಸ್ರೆ ಎಲ್ಲ ತೊಳೆದು ಅಡ್ಗೆ ಮಾಡೋದು ಏನೋ ತಿಂಡಿ ಮಾಡು. ಇವನು ತಿಂಡಿ ತಿಂದು ಕೆಲ್ಸಕ್ಕೆ ಹೋಗ್ಲಿ, ನೀನು ಕೂಲಿ ಹೋಗಕ್ಕೆ ತಯಾರಾಗು. ಹಾ, ಹೋಗ್ಬೇಕು ಕೂಲಿವನ. ಹಾ, ಕೂಲಿನ? ಅಯ್ಯೋ, ಇದೇನಿದು ಹಿಂಗೆ ಹೇಳ್ತಾ ಇದ್ದೀರಾ? ಕೂಲಿ ನಾನು ಯಾಕೆ ಹೋಗ್ಬೇಕು? ಹ್ಞೂ, ಮತ್ತೆ ದಿನ ಕೂಲಿ ಹೋಗಿನೇ ತಾನೆ ನಮ್ಮಮ್ಮ ನಮ್ಮನ್ನೆಲ್ಲ ಸಾಕಿರೋದು. ಹಾ, ಏನು ಕೂಲಿ ಮಾಡಿ ಇವ್ರನ್ನೆಲ್ಲರೂ ಸಾಕಿದ್ದೀರಾ ನೀವು? ಅಂದ್ರೆ ನಿಮ್ದು ಹೊಲ ಜಮೀನು ಏನು ಇಲ್ವಾ? ಎಲ್ಲಿ ಇವರೆಲ್ಲಿ ನಿಮ್ಮ ಯಜಮಾನ್ರು? ಕೇಳ್ತಾ ಇದ್ದೀರಾ ಅದಕ್ಕೆ? ಹಾ, ಯಜಮಾನ್ರು ಅಂದ್ರೆ ಯಾರನ್ನ ಕೇಳ್ತಾ ಇದ್ದೀರಾ? ಅಂದ್ರೆ ನಿಮ್ಮಪ್ಪ ಎಲ್ಲಿ ಅಂತ? ಓ, ಎಲ್ಲ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ, ಅವಾಗ ಅವಾಗ ಬರ್ತಿರ್ತಾರೆ ಅಷ್ಟೇನೆ. ಹಾ, ಅವ್ರನ್ನ ಮಾವ ಅಂತ ಕರೀರಿ, ಇವರು ನಿಮ್ಮ ಅತ್ತೆ. ಇದೇನಿದು ಬಂದಾಗಿದ್ದನ ಅತ್ತೆ ಅಂತ ಕರೆದಿದ್ ನಾನು ಒಂದ್ಸಲನೂ ನೋಡ್ಲಿಲ್ಲ. ಏನಮ್ಮ, ನಾನು ಅದನ್ನೇ ಹೇಳ್ಬೇಕು ಅಂತಿದ್ದೆ ಆಶಾ. ಏನೇ ಅಲ್ಲ, ಅತ್ತೆ ಅಂತ ಕರಿಬೇಕು ಅನ್ನೋದು ಗೊತ್ತಾಗಲ್ವಾ ನಿನ್ಗೆ? ಎಲ್ಲ ಹೇಳ್ಕೊಡ್ಬೇಕಾ? ನಿಮ್ ಗಂಡ ಅಂತ ಕೇಳ್ತಾ ಇದ್ಯಾ, ಮಾವ ಅನ್ನಕ್ಕಾಗಲ್ವಾ ಲಕ್ಷಣವಾಗಿ? ಏ ಸುನಿಲ, ನಿನ್ ಹೆಂಡತಿಗೆ ಹೇಳು ಸರಿಯಾಗಿ ಗೌರವ ಕೊಟ್ಟು ಅತ್ತೆ ಮಾವ ಅಂತ ನಾ ಕರಿಯಕ್ಕೆ. ಏನಿದು ಅವರು ಇವರು ನಿಮ್ಮ ಯಜಮಾನ್ರು ಅಂತ ಕೇಳ್ತಾಳಲ್ಲ ಇವಳು. ಹಾ, ಇವಳಿಗೆ ಸಂಬಂಧದ ಬೆಲೆ ಗೊತ್ತೇನೋ ನಿನ್ಗೆ? ಹೋಗಿ ಹೋಗಿ ಇಂತಳನ್ನ ಮದುವೆ ಮಾಡ್ಕೊಂಡ್ ಬಂದಿದ್ಯಲ್ಲ, ಅತ್ತೆ ಅನ್ನಕ್ಕೂ ಆಗಲ್ವಾ ಅವಳಿಗೆ? ಬಂದಾಗಿಂದ ನಾನು ನೋಡ್ತಲೇ ಇದ್ದೀನಿ, ಅವರೇ ಇವರೇ ಅಂತ ಮಾತಾಡ್ತಾ ಇದ್ದಾಳೆ.
ಅಯ್ಯೋ ಹೇಳ್ತೀನಿ ಸುಮ್ಮನಿರಮ್ಮ, ಅವಳಿಗಿನ್ನೂ ಈ ಮನೆ ಅಡ್ಜಸ್ಟ್ ಆಗಿಲ್ವಲ್ಲ, ಅದಕ್ಕೆ ಹಂಗೆ ಏನೋ ಮಾತಾಡ್ತಾಳೆ. ನೀನು ಯಾಕೆ ಹಂಗೆ ಆಡ್ತಾ ಇದೀಯಾ? ರಮ್ಯಾ, ಇವ್ರು ನಿಮ್ಮ ಅತ್ತೆ, ಅತ್ತೆ ಅಂತ ಮಾತಾಡ್ಸೋಕ್ಕಾಗಲ್ವಾ? ಅದನ್ನು ನಾನೇ ಹೇಳ್ಕೊಡ್ಬೇಕಾ?
ನನಗೂ ಗೊತ್ತಾಗುತ್ತೆ, ಅದೇ ಒಂದ್ ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ ಟೈಮ್ ಕೊಡ್ಬೇಕಪ್ಪ. ಬಂದ ತಕ್ಷಣ ಏನು ಹಿಂಗೆಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಅಂತ ಹೇಳಿ. ಹಾ, ನಾನು ಕೂಲಿ ಪಾಲಿ ಓದೋಳಲ್ಲ, ಮನೆ ಕೆಲಸ ಮಾಡ್ದೋಳಲ್ಲ. ಹಾ, ಮಾಡಿಲ್ಲ ಅಂದ್ರೆ ಮಾಡೋದ್ ಕಲ್ತ್ಕೋಬೇಕು. ಹಾ, ಓಹೋ, ಮದ್ವೆ ಆದ್ಮೇಲೆ ಬಂದ್ಮೇಲೂ ತವ್ರ ಮನೆಗಿದ್ದಂಗೆ ಇರ್ತೀನಿ ಅಂತ ತಿಳ್ಕೊಬೇಡ ಅಮ್ಮಣ್ಣಿ. ಹಾ, ನನ್ನ ಮಗನ ಅಲ್ಲೇ ಇಟ್ಕೊಂಡು ಇದ್ದಲ್ಲ, ಹೋದ್ರೆ ಹೋಗ್ಲಿ ಬಿಡು ಅಂತ ಹೇಳಿ ನಾವು ಸುಮ್ಮನಾಗಿದ್ವಿ. ಆದ್ರೆ ನೀವು ಇಲ್ಲಿಗೆ ಬಂದಿರೋದ್ರಿಂದ ನಾ ಇಲ್ಲಿ ನಾನು ಹೇಳ್ದಂಗೆ ಕೇಳ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೆ. ಹಾ, ಏಯ್ ಸುನಿಲ, ನೀನು ಹೋಗ್ಬಾರ ಮೊದ್ಲು.
ಆಯ್ತಮ್ಮ, ಹೋಗ್ತೀನಿ.
ನೀನೇನ್ ಹಂಗ್ ನೋಡ್ತಾ ಇದ್ಯಾ? ಹೋಗಿ ಬೇಗ ಬೇಗ ತಿಂಡಿ ಮಾಡು ಏನಾದ್ರೂ. ಹಾ, ಇವಳು ನನ್ನ ಮಗಳು ಆಶಾ, ಇವಳು ಕಾಲೇಜ್ಗೆ ಹೋಗ್ತಾಳೆ, first year P U second P U C ಏನೋ. ಹಾ, ಇನ್ನೊಬ್ಳ ಇದ್ದಾಳೆ ಉಷಾ ಅಂತ, ಅವಳೊಂದಿಟ್ಟು ಇದು ಜಾಸ್ತಿ ಮಾತು ಜಾಸ್ತಿ. ಹಾ, ಒಂದಿಟ್ಟು ಹುಷಾರಾಗಿರು, ಬೇಗ ಬೇಗ ಅಡ್ಗೆ ಮಾಡೋಕ್ ಹೋಗಿ. ಆಶಾ ಆಶಾ, ಇವರೇ ಏನೇ ಸುನಿಲ್ ನೆಂಟಿ? ಹಾ, ಬಂದಾಗಿಂದ ನಾನು ನೋಡಕ್ಕೆ ಆಗಿರ್ಲಿಲ್ಲ. ಹೂ ಕಣೆ ಉಷಾ, ಇವಳೆ ನಮ್ಮ ಅಣ್ಣನ ಹೆಂಡತಿ. ಹಾ, ಇವ್ರ ಹೆಸರು ಏನೋ ರಮ್ಯಾ ಏನೋ ಅಂತ ಹೇಳಿದ್ರು. ಉಷಾ, ಎಲ್ಲಿಗೆ ತಿರ್ಗಾಡಕ್ ಹೋಗಿದ್ದೆ? ಹಾ, ಅಯ್ಯೋ ಎಲ್ಲಿಗೆ ಹೋಗೋಣಮ್ಮ? ಇಲ್ಲ ಇಲ್ಲ, ನನ್ನ ಫ್ರೆಂಡ್ ಮನೆ ಹತ್ರ ಹೋಗಿದ್ದೆ. ಹಾ, ಯಾಕೆ ಹಂಗಾಡ್ತಾ ಇದ್ಯಾ? ತಿಂಡಿ ಆಯ್ತಾ? ಬೇಗ ತಿಂಡಿ ಕೊಡು, ನಾನು ತಿಂದು ಕಾಲೇಜ್ಗೆ ಹೋಗ್ಬೇಕು. ಇನ್ನೂ ಮಾಡಿಲ್ಲ, ನಿಮ್ಮ ಅತ್ತಿಗೆ ಬಂದೇವಳಲ್ಲ, ಮಾಡ್ತಾಳೆ ಇರು ಒಂದ್ ನಿಮಿಷನ. ಹಾ, ಏಯ್ ರಮ್ಯಾ ಹೋಗು, ಅವಳು ಕಾಲೇಜ್ಗೆ ಹೋಗ್ಬೇಕಂದ್ರೆ ಜಲ್ ಜಲ್ದು ತಿಂಡಿ ಮಾಡಕ್ ಹೋಗಿ. ಹಾ, ನಾನು ಒಬ್ಳೆ ಮಾಡ್ಬೇಕಾ? ತರಕಾರಿ ಗಿರ್ಕಾರಿ ಹಚ್ಕೊಡ್ಬೋದಲ್ಲ ಯಾರಾದ್ರೂ ಒಬ್ರು ಬಂದು. ಆ, ಏನ್ ಮಾಡ್ಬೇಕು ಏನೇನ್ ಎಲ್ಲಿದೆ ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ. ಏ ಆಶಾ, ಅವಳ ಜೊತೆಗೆ ಹೋಗು, ಎಲ್ಲ ತೋರ್ಸ್ಕೊಡೋಕ್ ಹೋಗಿ, ನೀನು ಒಂದಿಟ್ಟು ಸಹಾಯ ಮಾಡು.
ಏ ಹೋಗಮ್ಮ, ನಾನು ಓದ್ಕೋಬೇಕು, ನನಗೆ ಎಕ್ಸಾಮ್ ಇದಾವೆ, ನಾನು ಹೋಗಲ್ಲ. ಇವಳನ್ನೇ ಕಳ್ಸು ಉಷನ್ನ. ಉಷಾ ಹೋಗಿ ನೀನೇನೆ. ಅಯ್ಯೋ ಹೋಗಮ್ಮ ಅತ್ತ, ಹೋಗು ಇಲ್ಲ ಗೀಗು ಇಲ್ಲ, ಸುಮ್ಮನೆ ಹೋಗಿ. ಇಷ್ಟೊತ್ತು ಸುತ್ತಾಡಿಯಕ್ಕೆ ಹೋಗಿ ಅವಳೆ, ಈಗ ತಿಂಡಿ ಮಾಡಕ್ಕೆ ಹೋಗಿ ಅವಳ ಜೊತೆಗೆ ಹೋಗಿ ಅಂತಂದ್ರೆ ಅದು ಇದು ನೆಪ ಹೊಡಿತಾಳೆ. ಹೋಗಿ ಸುಮ್ಮನೆ, ಇಲ್ಲಾಂದ್ರೆ ನೋಡಿವಾಗ ಕೋಲ್ ತಕೊಂಡ್ ಬಾರಿಸ್ಬಿಡ್ತೀನಿ. ಆಯ್ತು ಬಿಡು, ಹೋಗ್ತೀನಿ. ನೀನ್ ಯಾಕೆ ಹಂಗಾಡ್ತಾ ಇದ್ಯಾ? ಅಯ್ಯ ಓ ನೀವೇನಾ ಇನ್ಮೇಲೆ ನಮ್ಮನೆಗೆ ಅಡುಗೆ ತಿಂಡಿ ಕಾಫಿ ಎಲ್ಲ ಮಾಡೋದು? ಆ ಟೈಮ್ ಟೈಮಿಗೆ ಎಲ್ಲನ ಕಾಫಿ ತಿಂಡಿ ಅಡುಗೆ ಎಲ್ಲ ಆಗ್ಬೇಕು. ನಾನು ಕಾಲೇಜ್ಗೆ ಹೋಗ್ತೀನಲ್ವಾ, ಬೇಗ ಬೇಗ ಮಾಡಬೇಕು. ಬೇಗ ಬೇಗ ಮಾಡಬೇಕು ಅಂದ್ರೆ ನಾನು ಒಬ್ಬಳೇ ಮಾಡ್ತೀನ? ನೀವು ಮೂರು ಜನ ಇದ್ದೀರಾ ಹೆಣ್ಮಕ್ಳು. ಹಾ ಹೆಣ್ಮಕ್ಳು ಮೂರು ಜನ ಇದ್ದೀರಿ ಅಂದ್ರೆ ನೀನು ನಿನ್ ತವ್ರ ಮನೆಗೆ ಏನು ಮಾಡಿಲ್ಲ ಅಂದೆ? ಹಾ ಹಂಗೆ ಕಣೆ, ನನ್ನ ಮಕ್ಳು ತವ್ರ ಮನೆಗೆ ಯಾಕೆ ಮಾಡ್ಬೇಕು? ಗಂಡನ ಮನೆಗೆ ಹೋದಾಗ ಅವರೆಲ್ಲ ಮಾಡ್ತಾರೆ. ಹೋಗು ನೀನು, ಇವತ್ತೊಂದ್ ದಿವಸ ಅವಳು ನಿನಗೆ ಸಹಾಯ ಮಾಡ್ತಾಳೆ, ಎಲ್ಲೆಲ್ಲಿ ಏನೇನಿಕ್ಕಿದೀಯ ಅಂತ ಎಲ್ಲ ತೋರಿಸ್ತಾಳೆ. ಹೋಗು, ನಾಳೆಯಿಂದ ನೀನೇ ಮಾಡ್ಬೇಕು. ಹಾ ನಾನು ಮಾಡ್ತೀನಿ, ಏನು ನಾನೇನೇನು ನಿನ್ನೊಬ್ಬಳನ್ನೇ ಮಾಡಿ ಏ ಮಾಡು ಅಂತ ಹೇಳಲ್ಲ, ಇವರು ಮಾಡ್ತಾರೆ ಬಿಡುವಾಗಿದ್ದಾಗ. ಕಾಲೇಜ್ಗೆ ಹೋಗೋ ಟೈಮ್ನಾಗ ಮಾಡಕ್ಕಾಗಲ್ಲ, ಬಿಡುವಾಗಿದ್ದಾಗ ಮಾಡ್ತಾರೆ. ಮಾಡ್ಲಿಲ್ಲ ಅಂದ್ರೆ ನನಗೆ ಹೇಳು. ಸರಿ ಆಯ್ತು, ಹ್ಮ್ ಬರ್ರಿ ತೋರಿಸ್ ಬರ್ರಿ. ಏಯ್ ನಾನು ಇಲ್ಲೇ ಹೊರಗಡೆ ಹೋಗ್ಬರ್ತೀನಿ, ಹೋಗು ನೀನು, ಅದೇನೋ ಕೆಲಸ ಐತೆ ಅಂದಲ್ಲ ಮಾಡ್ಕೆ ಹೋಗೋಗಿ. ಸರಿ ಅಮ್ಮ ಆಯ್ತು. ಇದೇನಿದು ಗ್ಯಾಸ್ ಇಲ್ವಾ? ಗ್ಯಾಸು ಖಾಲಿ ಆಗೈತೆ, ತಂದಿಲ್ಲ, ತುಂಬಿಸಕ್ಕೆ ದುಡ್ಡಿಲ್ವಲ್ಲ ಅದಕ್ಕೆ ತಂದಿಲ್ಲ. ಒಲೆಯಲ್ಲೇ ಮಾಡ್ಬೇಕು ಗ್ಯಾಸ್ ತರೋವರ್ಗುನು. ಒಲೆಗ್ ಮಾಡ್ಬೇಕಾ? ಅಯ್ಯಯ್ಯೋ, ನನಗಂತೂ ಈ ಒಲೆ ಹಚ್ಚಕ್ಕೂ ಬರಲ್ಲ, ಏನೂ ಇಲ್ಲ. ಒಲೆಗೆ ಹೆಂಗ್ ಮಾಡೋದು? ಗ್ಯಾಸ್ ತರ ಕೇಳ್ರಿ. ಗ್ಯಾಸ್ ತರಕ್ ದುಡ್ಡಿದ್ರೆ ತಾನೆ ಅಮ್ಮನ ಹತ್ರ, ಅದಕ್ಕೆ ತಂದಿಲ್ಲ. ಹಾ ಅಣ್ಣನ ನಿಮ್ಮನ್ ಮದ್ವೆ ಆಗಿ ಎಲ್ಲೋ ಸೇರ್ಕೊಂಡಿದ್ದ, ಈಗ ಬಂದಿದ್ದಾನಲ್ಲ ಸಂಬಳ ತಂದ್ಮೇಲೆ ತರ್ತಾನೆ, ಅಲ್ಲಿವರೆಗೂ ಸೌದೆಲ್ಲೇ ಮಾಡ್ಬೇಕು. ಹಾ ಅಯ್ಯೋ ಹಂಗ ಒಲೆ ಹಚ್ತಾ ಇರ್ರಿ, ಬರ್ತೀನಿ ನಾನು.
ರಮ್ಯಾ, ರಮ್ಯಾ ಏನಾಯ್ತು ರಮ್ಯಾ, ಯಾಕೆ ಬೇಜಾರು ಮಾಡ್ಕೊಂಡಿದೀಯಾ?
ಯಾಕೆ ಅಂದ್ರೆ ನೀನ್ ಕಟ್ಕೊಂಡಿರೋ ತಪ್ಪಿಗೆ ಬೇಜಾರ್ ಮಾಡ್ಕೊಂಡ್ರೆ ಇನ್ನೇನ್ ಮಾಡಕ್ಕಾಗುತ್ತೆ? ಹಾ ಅಲ್ಲ, ನಿಮ್ಮ ಮನೆಗೆ ಒಂದು ಗ್ಯಾಸೂ ಇಲ್ವಲ್ಲ ಒಲೆ ಹಚ್ಚಕ್ಕೆ. ಹೋಗಿ ಮೊದಲು ಗ್ಯಾಸ್ ತುಂಬಿಸ್ಕೊಂಬ ಹೋಗು. ನನ್ನ ಕೈಯಲ್ಲಿ ಸೌದೆಗೆ ಅಡುಗೆ ಮಾಡಕ್ಕಾಗಲ್ಲ ಹೊಗೆ ಕುಡ್ಕೊಂಡು. ಹಾ ಅಲ್ಲ, ಈ ಕಾಲದಲ್ಲೂ ಯಾರು ಸೌದೆಗೆ ಅಡುಗೆ ಮಾಡ್ತಾರೆ ಹೇಳು?
ಅಯ್ಯೋ ರಮ್ಯಾ, ನಮ್ಮನೆ ಗ್ಯಾಸ್ನಾಗೆ ಮಾಡ್ತಾ ಇದ್ದಿದ್ದು, ಆದ್ರೆ ಗ್ಯಾಸ್ ಖಾಲಿ ಆಗಿರ್ಬೇಕೇನೋ, ಸಿಂಗಲ್ ಸಿಲಿಂಡರ್ ಅಲ್ವಾ, ತುಂಬ್ಸಕ್ಕೆ ದುಡ್ಡಿಲ್ಲ ಅಂತ ಹೇಳಿ ಸುಮ್ಮನಾಗಿದ್ದಾರೆ ಅನ್ಸುತ್ತೆ. ತುಂಬಿಸ್ಕೊಂಬತ್ತಾರೆ ದುಡ್ಡು ಬಂದ ತಕ್ಷಣ, ಅಲ್ಲಿವರೆಗೂ ಅದರಲ್ಲೇ ಮಾಡು. ಹ್ಞೂ ಪರವಾಗಿಲ್ಲ.
ಅಯ್ಯಯ್ಯೋ, ನೀನ್ ಕಟ್ಕೊಂಡು ಇನ್ನ ನಾನು ಏನೇನು ಅನುಭವಿಸ್ಬೇಕೋ ಏನೋ. ನಮ್ಮಮ್ಮ ಏನ್ ಮನೆಗಿದ್ದಾಗ ಎಷ್ಟು ನೆಮ್ಮದಿ ಆಗಿದ್ದೆ, ಇಲ್ಲಿ ಬಂದು ಇಷ್ಟೆಲ್ಲ ಕಷ್ಟಪಡ್ಬೇಕಾ? ಅಯ್ಯೋ, ಗೌರ್ಮೆಂಟ್ ಕೆಲಸ ಆಗಿದ್ದೀನಿ ಅಂತ ಹೇಳಿ ಯಾಮಾರ್ ನನ್ನ ಮದುವೆ ಆಗಿ ನನಗೆ ಒಳ್ಳೆ ನರಕ ನರಕ ನೋಡ್ದಂಗೆ ಆಗ್ತೈತೆ ನಿಮ್ಮ ಮನೆಗೆ ನೋಡ್ತಿದ್ರೆ. ಇಬ್ರು ತಂಗಿರು ನಿಮ್ಮ ಅಮ್ಮಯ್ಯ, ಅಯ್ಯೋ ನೀನೊಬ್ಬ, ಅಯ್ಯೋ ನನಗಂತೂ ಇಲ್ಲಿ ನನ್ನವರಂತ ಯಾರು ಇಲ್ಲ ಅನ್ನಿಸ್ತೈತೆ.
ಯಾಕೆ ಹಂಗೆ ಅನ್ಕೊಂತೀಯ? ಉಷಾ ಇದ್ದಾಳಲ್ಲ, ಆಶಾ ಇದ್ದಾಳೆ, ಅವರೆಲ್ಲರೂ ನಿನ್ನ ಫ್ರೆಂಡ್ ಥರ ಅನ್ಕೋ ರಮ್ಯಾ. ಹಾಂ, ಸ್ವಲ್ಪ ದಿನ ಅಡ್ಜಸ್ಟ್ ಆಗೋವರೆಗೂ, ಆಮೇಲೆ ನೀನೇ ಹೊಂದ್ಕೊಂತೀಯ ಅವ್ರ ಹತ್ರ. ಉಷಾ, ನಿಮ್ಮ ಅತ್ತಿಗೆನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ.
ಓಹೋ, ನೀನ್ ಎಲ್ಲಿಗೆ ಹೋಗಿದ್ದಪ್ಪ ಇವ ಆರೇಳು ತಿಂಗಳು ನಮ್ಮನ್ನ ನೋಡ್ಕೊಂಬದ್ ಬಿಟ್ಟು? ಹಾ, ಮೂರ್ ಜನ ಹೆಣ್ಮಕ್ಳು ಇದಾರಲ್ಲ, ಅಪ್ಪ ನೋಡಿದ್ರೆ ಎಲ್ಲೋ ದುಡಿಯಕ್ ಹೋಗವ್ರೆ. ನಾನ್ ಹಿಂಗೆ ಎಲ್ಲೋ ಮದ್ವೆ ಆಗಿ ಸುಳ್ಳು ಸುಳ್ಳು ಹೇಳಿ ಮದ್ವೆ ಆಗಿ ಹಿಂಗೆಲ್ಲ ಮೋಸ ಮಾಡೋ ತಪ್ಪು ಅಂತೇಳಿ ನಿನ್ಗನ್ನಿಸ್ಲಿಲ್ವಾ? ಹಾ, ಹೆಂಡ್ತಿನ ಮಾತ್ರ ನಾವು ಚೆನ್ನಾಗಿ ನೋಡ್ಕೋಬೇಕು, ನಮ್ಮನ್ ಚೆನ್ನಾಗಿ ನೋಡ್ಕೊಂತಾನೆ ಹೆಂಡ್ತಿ ಮಾತ್ರ ಹೇಳ್ಬೇಡ ನೀನು, ಅಲ್ವೇ? ಅದಕ್ಕೆ ಸುಮ್ಮನೆ ಬರ್ರಿ, ಒಲೆ ಹಚ್ಚಿದೀನಿ, ಅಡಿಗೆ ಮಾಡಿ ಬರ್ರಿ.
ಅಯ್ಯೋ, ಹೇಳಿದ್ನೇ ಹೇಳ್ಬೇಡ, ಕರ್ಕೊಂಡು ಹೋಗಿ ಉಷಾ. ಬೇಗ ಅಡುಗೆ ಮಾಡು ರಮ್ಯಾ, ನಾನು ಕೆಲ್ಸಕ್ಕೆ ಹೋಗ್ಬೇಕು ಇವತ್ತೇನೆ. ಇವತ್ತು ಹೋಗ್ಲಿಲ್ಲ ಅಂದರೆ ಅಮ್ಮಯ್ಯ ಬೈತೈತೆ. ಈಗಲೇ ಬೇರೆ ಲೇಟ್ ಆಗೈತೆ, ದೂರ ಬೇರೆ ನಮ್ಮೂರು, ಅಲ್ಲಿಗೆ ಹೋಗೋ ಅಷ್ಟರಲ್ಲಿ ಒಂದು ಗಂಟೆ ಬೇಕು. ನನ್ನ ಹತ್ರ ಗಾಡಿ ಬೇರೆ ಇಲ್ಲ.
ಗಾಡಿ ಇಲ್ದಿದ್ರೆ ಹೋಗಿ ಬಸ್ಸಿಗೆ ಹೋಗು, ಬಸ್ಸಿಗೆ ಹೋಗಿ ಅಲ್ಲೆಲ್ಲ ಹೋಟ್ಲಾಗ ತಿಂದೋಗು. ನನ್ನ ಕೈಲಾಗಲ್ಲ ನಿನ್ ಜಲ್ ಜಲ್ ಮಾಡೋಕೆ. ಹಾ.
ಸರಿ ಬಿಡು, ಹಂಗೆ ಮಾಡ್ತೀನಿ. ಇವತ್ತೊಂದು ದಿವಸ ಹೋಗಿ ಹೋಟ್ಲಾಗ ತಿನ್ಕೊಂಡು ಹೋಗ್ತೀನಿ, ಮಧ್ಯಾಹ್ನ ಅಲ್ಲೇನೋ ತಿನ್ಕೊಂತೀನಿ. ಹಾಂ ಹೋಗು, ನೀನು ಬೇಜಾರು ಮಾಡ್ಕೋಬೇಡ, ಅಡುಗೆ ಮಾಡೋಕೆ ಹೋಗಿ.
ಬೇಜಾರ್ ಮಾಡ್ಕೋಬೇಡ ಅಂತ, ಬೇಜಾರ್ ಮಾಡ್ಕೋಬೇಡ. ಬೇಜಾರಾಗಂಗ್ ಮಾಡ್ಬಿಟ್ಟು ಬೇಜಾರ್ ಮಾಡ್ಕೊಂಡೆ ಇನ್ನೇನ್ ಮಾಡಕ್ಕಾಗುತ್ತೆ? ಹೋಗು, ನನಗೆ ಗೊತ್ತೈತಿ ಹೆಂಗಿರ್ಬೇಕು ಅಂತ. ಥು, ನನ್ನ ಕರ್ಮ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.